ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ.
ಬಾಳೆಹಣ್ಣು ಕೊಡು ಶ್ವೇತಾ.
ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ.
ಬಾ ಕೂತ್ಕೋ. ಮೆತ್ತಗೆ ಹಾಕು. ಹಾಂ,
ಬಾಯಿ ಬಾಯಿ ಪುಟ್ಟ ಬಾಯಿ ಮನ್ನ ಗುಂಡ ಬಾಯಿ, ಬಾಯಿ ಬಾಯಿ ಪುಟ್ಟ ಬಾಯಿ ಮನ್ನ ದುಂಡ ಬಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡ ತಾಯಿ, ಮಣ್ಣು ಕಾಣಲಿಲ್ಲ ಜಗವ ಕಂಡ ತಾಯಿ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ. ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ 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 ರಮಣ ಸತ್ಯ ಸಂಕಲ್ಪನೆ, ಸತ್ಯ ನಿತ್ಯ ತೋರು ಸತ್ಯ ಪುರಂದರ ವಿಠಲನೆ, ಸತ್ಯ ನಿತ್ಯ ತೋರು ಸತ್ಯ ಪುರಂದರ ವಿಠಲನೆ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾ, ನೀಲಾದೇವಿ ರಮಣನೇ ನಿಗಮ ವೇದ್ಯ ಬಾ, ನಿಗಮ ವೇದ್ಯ ಬಾ.
ಒಂದು ಚಿಕ್ಕ ಭಜನೆ ಹೇಳ್ಕೊಡ್ತೀನಿ ಹೇಳಿ. ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ,
ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ,
ಕೃಷ್ಣ ಗೋವಿಂದ ನಾರಾಯಣ ಹರೇ,
ಕೃಷ್ಣ ಗೋವಿಂದ ನಾರಾಯಣ ಹರೇ,
ಅಚ್ಯುತಾನಂತ ಗೋವಿಂದ ಮಾಧವ,
ಅಚ್ಯುತಾನಂದ ಗೋವಿಂದ ಮಾಧವ,
ಸಚ್ಚಿದಾನಂದ ನಾರಾಯಣ ಹರೇ.
ಸಚ್ಚಿದಾನಂದ ನಾರಾಯಣ ಹರೇ.
ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ,
ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ,
ಕೃಷ್ಣ ಗೋವಿಂದ ನಾರಾಯಣ ಹರೇ,
ಕೃಷ್ಣ ಗೋವಿಂದ ನಾರಾಯಣ ಹರೇ,
ಅಚ್ಯುತಾನಂತ ಗೋವಿಂದ ಮಾಧವ,
ಅಚ್ಯುತಾನಂದ ಗೋವಿಂದ ಮಾಧವ,
ಸಚ್ಚಿದಾನಂದ ನಾರಾಯಣ ಹರೇ.
ಸಚ್ಚಿದಾನಂದ ನಾರಾಯಣ ಹರೇ.
ಆರತಿ ಹಾಕಿ ತೊಟ್ಲಗ.
ಶ್ಯಾಮಲೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹಾ ಸಮುದ್ಭವೆ ಶಿವೇವ. ಶ್ಯಾಮಲೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹಾ ಸಮುದ್ಭವೆ ಶಿವೇವ. ಪಾಮರ ಮೋಚನಿ ಪಂಕಜಲೋಚನಿ ಪದ್ಮತನುವಾಣಿ ಹರಿಲಕ್ಷ್ಮಿ ವಿನುತೆ ಶಾಂಭವಿ ಶ್ಯಾಮಲೆ
ಆರತಿ ರೆಡಿ ಮಾಡ್ತೀವಿ. ಅಲ್ಲೇ ಇದೆ ನೋಡಿ ನೀರು.
ಪಂಚತ್ರೆಯಲ್ಲಿ ದೀಪ ಹುಷಾರು.
ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹಾ ಸಮುದ್ಭವೆ ಶಿವೇವ. ಶಂಕರಿ ಗುರು ಗುಹಾ ಸಮುದ್ಭವೆ ಶಿವೇವ.
ಚಪ್ಪಾಳೆ. ದೀಪ ಅಂಟಿಸ್ಕೊ ಈ ಕಡೆದು.
ಎರಡು ಬಾಳೆಹಣ್ಣು ಇಟ್ಬಿಡು.
ಒಂದು ತಟ್ಟೆಗೆ ಬಾಳೆಹಣ್ಣು. ಹೌದು,
ನಾವೆಲ್ಲ ಹಿಂಗೆ ಇದ್ರೆ ಪೇರೆಂಟ್ಸ್ಗೆ ಟೈಮ್ ಇರಲ್ವಲ್ಲ ಅಮ್ಮಂದ್ರಿಗೆ ಬೆಳಿಗ್ಗೆ
ನೀವೇನು ಮಾಡ್ತೀರಾ ಗೋಕುಲಾಷ್ಟಮಿಗೆ?
ಗೋಕುಲಾಷ್ಟಮಿಗೆ ಅವತ್ತು ಇಡೀ ದಿನ ಉಪವಾಸ.
ಓಕೆ.
ಮೊದಲೇ ತಿಂಡಿ ಮಾಡಿದ್ದನ್ನ ಏನು ಇಡಕ್ ಹೋಗಲ್ಲ. ಅವತ್ತಿನ ದಿವಸ ಏನ್ ಮಾಡಿರ್ತೀವಿ ಅದನ್ನ ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಆರತಿ ಎಲ್ಲ ರೆಡಿ ಮಾಡ್ತೀವಿ.
ನಮ್ಮ ಗಾರ್ಡನ್ನಲ್ಲಿ
ಆರತಿ ಅವತ್ತು ಮಾಡಲ್ಲ, ನೆಕ್ಸ್ಟ್ ಡೇ ಆರತಿ ಮಾಡ್ತೀವಿ. ಯಾರೇ ಬ್ರಾಹ್ಮಣರು ಗಂಡ ಹೆಂಡತಿ ಆಗಿರ್ಲಿಲ್ಲ ಮುಂಚೆ ಯಾರೇ ಬಂದ್ರು ಅವತ್ತಿನ ದಿವಸ ಅಂದ್ರೆ ನಮ್ ಟೈಮಿಗೆ ಅವ್ರು ಬರ್ಬೇಕಷ್ಟೇ. ಊಟಕ್ಕೆ ರೆಡಿ ಮಾಡ್ಬಿಡ್ತೀವಿ ಅವರಿಗೆ. ಅವತ್ತಿನ ದಿವಸ ತಾಂಬೂಲ ಕೊಟ್ಬಿಟ್ಟು ಕಳಿಸ್ತೀವಿ. ಇವಾಗ ಯಾರು ಅಂದವ್ರು ಯಾರು ಬರಲ್ಲ. ನೆಕ್ಸ್ಟ್ ಡೇ ಮಾತ್ರ ಯಾವ್ದಾದ್ರು ಒಂದಿಬ್ಬರು ಕರೆದು, ಮಕ್ಳಿದ್ರೆ ಮಕ್ಳನ್ನ ಕರೆದು ತಿಂಡಿ ಮಾಡಿರೋ ತಿಂಡಿ ಕೊಟ್ಟು
ಆರತಿ ಎತ್ತು ಅಮ್ಮನ ಜೊತೆ ಆರತಿ ಎತ್ತು.
ಅರ್ಚನೆ ಪೂಜೆನೆ ಒಂದ್ 2-3 ಅವರ್ ಆಗ್ಬಿಡುತ್ತೆ.
ಕರ್ಪೂರ ಆ ಆ ಅಷ್ಟೋತ್ರ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ
ಅರ್ಚನೆ ಪೂಜೆನೆ ಒಂದ್ 2-3 ಅವರ್ ಆಗುತ್ತೆ. ಅಷ್ಟೋತ್ತರ ಮಾಡ್ಬೇಕು, ಅಭಿಷೇಕ ಆಗ್ಬೇಕು, ಅವ್ರ ಗಂಧಾ ತೈಲು ಎಲ್ಲದಕ್ಕೂ ಇಡ್ಬೇಕು. ನಮ್ಮನೇಲಿ ಕೃಷ್ಣ ಸ್ವಲ್ಪ ಜಾಸ್ತಿ ಸೇರ್ಕೊಂಡ್ಬಿಟ್ಟಿದೆ, ಅದಕ್ಕೆಲ್ಲ ಕುತ್ಕೋಬೇಕು.
ಎಲ್ಲ.
ಯಾಕೆಂದ್ರೆ ಮಕ್ಳು ಮೊದಲನೇ ವರ್ಷ ಮದ್ವೆ ಆಗಿದ್ ಮೊದಲನೇ ವರ್ಷ ಮಗು ಹುಟ್ಟಿದ್ರೆ ಸಂಕ್ರಾಂತಿನಲ್ಲಿ ಬೆಳ್ಳಿ ದೀಪ ದಾನ ಕೊಡ್ಬೇಕು.